ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಇದೊಂದು Force Toofan ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಕಳಿಸಿದ್ದೆ ರೀ.
ಎಷ್ಟು ಮಾಡಲ್ ಇದು?
ಸರ್, ಎರಡು ಸಾವಿರದ ಎಂಟು ಐತೆ ನೋಡಿರಿ.
ಎರಡು ಸಾವಿರದ ಎಂಟ?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ರಲ್ಲ?
ಓನರ ಮೂರು ಓನರ್ ಆಗ್ಯಾವ ಸರ್, ತೊಗೊಳೋರ ನಾಲ್ಕು. ನಾ ಮೂರನೇ ಓನರ್ ಅದೇನು ರೀ.
ಹ್ಞೂ ಹ್ಞೂ
ಹಾಂ, ತೊಗೊಳೋರು ನಾಲ್ಕನೇ ಸರ್.
ಇದ್ರದ್ದು ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ? ಇನ್ಶೂರೆನ್ಸ್ ಎಫ್ ಸಿ ಎಲ್ಲ?
ಹಾಂ, ಹ್ಞೂ ಸರ್. ಇಲ್ಲ ಸರ್, ನಿನ್ನೆನೇ ಇನ್ಸೂರೆನ್ಸ್ ತುಂಬಿದ್ದೇನೆ ರೀ.
ಹ್ಞೂ
ಹಾಂ, ಇವತ್ತು ಅಪ್ಡೇಟ್ ಆಗೈತೆ ನೋಡಿರಿ ಸೋಮವಾರ. ಎರಡು ಏನು ಸರ್, ಲೋನ್ ಅದು ಏನು ಸರ್, ಎರಡು ಸಾವಿರದ ಇಪ್ಪತ್ತೆಂಟು ಒಂಬತ್ತು ತಿಂಗಳ ಮಟ್ಟ ಇದು ಎಫ್ ಸಿ ಐತ್ರಿ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ? ಹ್ಞೂ
ಮುಂದಿನ ಎರಡು ಕೇಸಿಂಗ್ ಟೈರ್ ಅದಾವೆ ರೀ, ಹಿಂದಿನ ಎರಡು ರಿಮೋಟ್ ಫ್ರೆಶ್ ಅದಾವೆ ರೀ, ಈಗ ನಾಲ್ಕು ಟೈರ್.
ಹ್ಞೂ ಹ್ಞೂ
ಗಾಡಿ ಸಿಸ್ಟಮ್ ಗಿಸ್ಟಮ್ ಐತ್ರಿ ಒಳಗೆ.
ಇದ್ರದ್ದು ಫೀಚರ್ಸ್ ಏನು ಬರ್ತದೆ ಗಾಡಿ?
ಸೀಟ್ ಹನ್ನೆರಡು ಬರುತ್ತೆ ಸರ್.
ಹನ್ನೆರಡು ಸೀಟ್ರು. ಇದು ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಒಳಗಡೆ ಸಬ್ ಬರ ಅಂತ?
ಹಾಂ, ಐತೆ ಸರ್, ಐತೆ ಸರ್. ಟಿ ವಿ ಐತ್ರಿ, ಎಂಪ್ಲಿ ಐತ್ರಿ.
ಹ್ಞೂ ಹ್ಞೂ ಟಿ ವಿ ಎಲ್ಲ ಹಾಕ್ಸಿದ್ರಾ?
ಎಲ್ಲ ಸಿಸ್ಟಮ್ ಐತ್ರಿ ಒಳಗೆ. ಹೌದು ಸರ್, ಐತೆ ಸರ್.
ಹನ್ನೆರಡು ಸೀಟ್ರ್ ಗಾಡಿನೇ ಅದು?
ಹ್ಞೂ ಸರ್, ಹನ್ನೆರಡು ಸೀಟರ್ ಸರ್.
ಎಷ್ಟು ಬರ್ತದೆ ಮೈಲೇಜ್ ಗಾಡಿದು?
ಸರ್, ನಮ್ಗೆ ಸದ್ಯಕ್ಕಂತೂ ಹದಿಮೂರು ಹದಿನಾಲ್ಕು ಕೊಡುತ್ತೆ ಸರ್.
ಹದಿಮೂರಿಂದ ಹದಿನಾಲ್ಕು.
ಹಾಂ, ಹದಿಮೂರರಿಂದ ಹದಿನಾಲ್ಕು ಸರ್.
ತೂಫಾನ್ ಅಲ್ವಾ ಇದು?
ಹಾಂ, Toofan sir.
Force.
ಹಾಂ, ಫೋರ್ ಸರ್.
ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿರಲ್ಲ?
ಸರ್, ರೀಪೇಂಟ್ ಐತ್ರಿ, ಆಕ್ಸಿಡೆಂಟ್ ಅದು ಏನಾಗಿಲ್ಲ ಸರ್.
ರೀಪೇಂಟ್ ಆಗಿದೆಯಾ?
ಹಾಂ.
ಇದೆಲ್ಲಿ ಬರ್ತದೆ ಗಾಡಿ ಲೊಕೇಶನ್?
ಸರ್, ಧಾರವಾಡ ಜಿಲ್ಲಾ, ನವಲಗುಂದ ತಾಲೂಕು ರೀ.
ಧಾರವಾಡ ಜಿಲ್ಲೆ?
ನವಲಗುಂದ ತಾಲೂಕು ಸರ್.
ನವಗುಂದ?
ಹಾಂ, ನವಲಗುಂದ ಸರ್.
ನವಗುಂದಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಹಾಂ, ಲೋಕಲ್ ಸರ್, ನವಲಗುಂದಿಂದ ಆರು ಕಿಲೋಮೀಟ್ರ್ ಇಬ್ರಾಹಿಂಪುರ ಅಂತೇಳಿ ಸರ್.
ಆರು ಕಿಲೋಮೀಟರ್ ಆಗ್ತದ?
ಹಾಂ, ಹ್ಞೂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಏನು ಸರ್?
ರೇಟ್ ಎಷ್ಟು ಹೇಳ್ತಿದ್ರ ಅಂದೆ.
ಸರ್, ಭಾಳ ಏನು ಹೇಳಿಲ್ಲ ರೀ.
ಹಾಂ.
ಒಂದು ನಾಲ್ಕು ಮೂವತ್ತು ಹೇಳ್ತೀವಿ ರೀ, ಹೆಚ್ಚು ಕಡಿಮೆ ಕೊಡ್ತೀವಿ. ಎಲ್ಲ ಫ್ರೆಶ್ ಅದಾವೆ ಡಾಕ್ಯುಮೆಂಟ್ಸ್, ಟಯರ ಗೀರ.
ಹ್ಞೂ
ಗಾಡಿ ಬಂದು ತಗೋ, ನಿಮ್ಮ ಏನು ಬಂದು ಟ್ರೈಲ್ ಗೀಲ್ ನೋಡ್ಕೊಳಕ್ಕೆ ತೋರ್ ನೋಡ್ಕೊಂಡು ಒಂದು ಇಪ್ಪತ್ತು ಕಿಲೋಮೀಟ್ರ್ ರನ್ ಮಾಡಿ ನೋಡ್ಕೊಂಡು ಗಾಡಿ ತೊಗೊ ಅಂತ ಹೇಳ್ರಿ.
ಹಾಂ.
ಚಲೋ ಸರ್ ಗಾಡಿ.
ಈಗ ನಾಲ್ಕು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಸರ, ಬಂದ್ರೆ ಇದ್ರಿಗೆ ಒಂದು ಐದು ಹತ್ತು ಕಡಿಮೆ ಮಾಡ್ಬೋದು ಸರ್.
ಒಂದು ಐದು ಸಾವಿರ.
ಹ್ಞೂ ಸರ್.
ಹ್ಞೂ, ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಕಳ್ಸಿ ಸರ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ ಸರ್, ಮಾಡಿಕೊಡಿ ಸರ್.
Thank you ಅಣ್ಣ.
ಹಾಂ, ನಮಸ್ತೆ ಸರ್.